Audio Jungle.
Sankeshwar ಪಟ್ಟಣದ SDVS ಸಂಘದ ಮೈದಾನದಲ್ಲಿ ಜೊಲ್ಲೆ ಗ್ರೂಪ್ ವತಿಯಿಂದ ಆಯೋಜಿಸಿರುವ ಶಿವಗರ್ಜನಾ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನಾಧಾರಿತ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಮರಾಠಿ ನಾಟಕ ಪ್ರದರ್ಶನ ನಡೆಯಲಿದೆ. ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಜನಪ್ರಿಯ ಸಂಸದರು ಸನ್ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದ ಸಚಿವೆ ಸೌ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ ಇವರಿಗೆ ಮತ್ತು ಜೊಲ್ಲೆ ಗ್ರೂಪ್ ಆಯೋಜಿಸಿರುವ ಶಿವಗರ್ಜನಾ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನಾಧಾರಿತ ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಮರಾಠಿ ನಾಟಕ ವೀಕ್ಷಿಸಲು ಆಗಮಿಸಿರುವ ಎಲ್ಲರಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಸ್ವಾಗತ ಕೋರುವವರು ಭರಮಗೌಡ ಚಕ್ಕಪ್ಪಗೌಡ ಪಾಟೀಲ್, ಶ್ರೀ ಬೀರೇಶ್ವರ್ ಬ್ಯಾಂಕ್ ಶಾಖೆ ಸಂಕೇಶ್ವರದ ಚೇರ್ಮನ್ನರು, ಕಮತ್ನೂರ್. ಅದೇ ರೀತಿ ಶ್ರೀ ಶಿವಗೌಡ ಭರಮಗೌಡ ಪಾಟೀಲ್, ಕರ್ನಾಟಕ ಆಯಿಲ್ ಫೆಡರೇಷನ್ ನಿರ್ದೇಶಕರು, ಹುಬ್ಬಳ್ಳಿ, ಸಾಕಿನ್ ಕಮತ್ನೂರ್. TEJ PRABHU NEWS, Sankeshwar. Sankeshwar ಪಟ್ಟಣದ SDVS ಸಂಘದ ಮೈದಾನದಲ್ಲಿ ಜೊಲ್ಲೆ ಗ್ರೂಪ್ ವತಿಯಿಂದ ಆಯೋಜಿಸಿರುವ ಶಿವಗರ್ಜನಾ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನಾಧಾರಿತ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಮರಾಠಿ ನಾಟಕ ಪ್ರದರ್ಶನ ನಡೆಯಲಿದೆ. ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಜನಪ್ರಿಯ ಸಂಸದರು ಸನ್ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದ ಸಚಿವೆ ಸೌ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ ಇವರಿಗೆ ಮತ್ತು ಜೊಲ್ಲೆ ಗ್ರೂಪ್ ಆಯೋಜಿಸಿರುವ ಶಿವಗರ್ಜನಾ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನಾಧಾರಿತ ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಮರಾಠಿ ನಾಟಕ ವೀಕ್ಷಿಸಲು ಆಗಮಿಸಿರುವ ಎಲ್ಲರಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಸ್ವಾಗತ ಕೋರುವವರು ಭರಮಗೌಡ ಚಕ್ಕಪ್ಪಗೌಡ ಪಾಟೀಲ್, ಶ್ರೀ ಬೀರೇಶ್ವರ್ ಬ್ಯಾಂಕ್ ಶಾಖೆ ಸಂಕೇಶ್ವರದ ಚೇರ್ಮನ್ನರು, ಕಮತ್ನೂರ್. ಅದೇ ರೀತಿ ಶ್ರೀ ಶಿವಗೌಡ ಭರಮಗೌಡ ಪಾಟೀಲ್, ಕರ್ನಾಟಕ ಆಯಿಲ್ ಫೆಡರೇಷನ್ ನಿರ್ದೇಶಕರು, ಹುಬ್ಬಳ್ಳಿ, ಸಾಕಿನ್ ಕಮತ್ನೂರ್. TEJ PRABHU NEWS, Sankeshwar.